ಗಬ್ಬು ನಾರುತ್ತಿರುವ ಚರಂಡಿಗಳು, ಎಲ್ಲೆಂದರಲ್ಲಿ ಬಿದ್ದಿರುವ ರಾಶಿ ರಾಶಿ ಕಸ, ಗಲೀಜು ತೋರಿಸುತ್ತಿರುವ ಗ್ರಾಮಸ್ಥರು.
ಸ್ವಚ್ಛತೆ ಇಲ್ಲದೆ ಕಸದ ರಾಶಿ ಕೊಳೆತು ಗಬ್ಬು ನಾರ್ತಿದ್ದು, ಅಕ್ಕಪಕ್ಕದಲ್ಲಿರುವ ನಿವೇಶನಗಳು ಗಬ್ಬು ವಾಸನೆಯಲ್ಲಿ ವಾಸಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಡುವೆ ಮಾರಕ ರೋಗ ಹರಡುವ ಭೀತಿಯಲ್ಲಿ ವಾಸಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗೂ ಎಲ್ಲೆಂದರಲ್ಲಿ ರಾಶಿ ರಾಶಿ ಕಸ, ಚರಂಡಿಗಳಿಲ್ಲದೆ ರಸ್ತೆ ಮೇಲೆ ತ್ಯಾಜ್ಯ ನೀರು ಹರಿದು ಗಬ್ಬೆದ್ದು ನಾರ್ತಿದೆ.
ನೋಡಿ ಸ್ನೇಹಿತರೆ,
ಈ ಗ್ರಾಮದಲ್ಲಿ ಈ ದೃಶ್ಯ ಸಾಮಾನ್ಯವಾಗಿ ಕಂಡುಬರುತ್ತಿದೆ.
ಮನೆ ಮುಂದೆ ಹಿಂಗ್ ನೀರ್ ಹೋಗ್ತಿದಾವೆ. ಇವ್ರ ಮೊಮ್ಮಗಗೆ ಒಂದೆರಡ್ ತಿಂಗಳಿದ್ದ ಹುಷಾರಿಲ್ಲ.
ನೈರ್ಮಲ್ಯ ಮರೀಚಿಕೆಯಾಗಿದೆ. ಬೀದಿಯಲ್ಲಿ ವಾಸಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ಬಗ್ಗೆ.
ಎಷ್ಟು ಎಷ್ಟು ಸಾವಿರ ಇಟ್ಟಿದ್ರ ಯಜಮಾನ್ರೆ ನಿಮ್ಮ ಮಗು? ಎಪ್ಪತ್ತು ಸಾವಿರ. ಎಪ್ಪತ್ತು ಸಾವಿರ ಹಾಸ್ಪಿಟ್ಲಿಗೆ ಇಟ್ಕೊಂಡಿದಾರಂತೆ. ಹ್ಮ್, ಬಸವೇಶ್ವರ ಆಸ್ಪತ್ರೆ. ಆಸ್ಪತ್ರೆ ಸ್ಲಿಪ್ ಬೇಕಂದ್ರೆ ಇದಾವೆ, ತೋರಿಸ್ತೀವಿ. ಈ ಊರಿಂದು ಯಾರು ಏನು ತಿಳ್ಕಂತಾನೆ ಇಲ್ಲ. ಒಂದು ಚರಂಡಿ ವ್ಯವ- ವ್ಯವಸ್ಥೆನೆ ಮಾಡ್ತಾ ಇಲ್ಲ ಪಾಪ. ಇದ್ರಾಗೆ ಇವ್ರು ನೋಡ್ರಿ, ಮನೆ ಮುಂದೆನೆ ಇವ್ರು ಊಟ ಮಾಡ್ಬೇಕು. ನಿಮ್ಮ ಹೆಸ್ರೇನಪ್ಪ? ಶ್ರೀನಿವಾಸ. ನೋಡಿ, ಹುಡುಗರೆಲ್ಲ ಸ್ಕೂಲ್ಗೆ ಇದೇ ಚರಂಡಿ ಇದೇ ಚರಂಡಿ ನೀರಲ್ಲಿ ತುಳ್ಕೊಂಡೇ ಹೋಗ್ಬೇಕು. ಒಂದ್ ಚರಂಡಿ ವ್ಯವಸ್ಥೆ ಇಲ್ಲ. ಇದು ಅಧಿಕಾರಿಗಳು ಆದಷ್ಟು ಬೇಗ ತಗೋಬೇಕು.